ಕಾಂಗ್ರೆಸ್ ಸರ್ಕಾರದಿಂದ ಎಸ್ಸಿಪಿ ಟಿಎಸ್ಪಿ ಅನುದಾನ ದುರ್ಬಳಕೆ ಮಾಡಲಾಗುತ್ತಿದೆ ಎಂದು ಆರೋಪಿಸಿ ಬಿಜೆಪಿ ಪಕ್ಷದ ವತಿಯಿಂದ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬುಧವಾರ ಪ್ರತಿಭಟನೆ ನಡೆಯಿತು. ನಗರದ ಎಸ್ವಿಪಿ ವೃತ್ತದಲ್ಲಿ ಸಂಸದ ಗೋವಿಂದ ಕಾರಜೋಳ ನೇತೃತ್ವದಲ್ಲಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗುತ್ತಾ ಬಿಜೆಪಿ ಕಾರ್ಯಕರ್ತರೊಂದಿಗೆ ಆಗಮಿಸಿದ ಮುಖಂಡರು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿ ಎಸ್ಸಿಪಿ ಟಿಎಸ್ಪಿ ಹಣ ದಲಿತರ ಅಭಿವೃದ್ಧಿಗೆ ಮರಳಿಸಲು ಆಗ್ರಹಿಸಿ ಜಿಲ್ಲಾಡಳಿತದ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಸಂಸದ ಡಾಕ್ಟರ್ ಉಮೇಶ್ ಜಾಧವ್, ಮಾಜಿ ಶಾಸಕರಾದ ರಾಜ್ಕುಮಾರ್ ಪಾಟೀಲ್ ತೆಲ್ಕೂರ್, ದತ್ತಾತ್ರೇಯ ಪಾಟೀಲ್ ರೇವೂರ್, ಶಾಸಕ ಬಸವರಾಜ್ ಮತ್ತಿಮಡು, ಚಂದು ಪಾಟೀಲ್, ಶಿವರಾಜ್ ಪಾಟೀಲ್ ರದ್ದೇವಾಡಗಿ, ಅಮರ್ನಾಥ್ ಪಾಟೀಲ್ ಸೇರಿದಂತೆ ನೂರಾರು ಬಿಜೆಪಿ ಕಾರ್ಯಕರ್ತರು ಹಾಜರಿದ್ದರು.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಕೇಳಿ ಧಿಕ್ಕಾರ.
ಮುಖಾಂತರ ಸನ್ಮಾನ್ಯ ಮುಖ್ಯಮಂತ್ರಿಗಳ ಕಚೇರಿಗೆ ಇದು ಹಕ್ಕೊತ್ತಾಯ ಸಲುವಾಗಿ ಕಳಿಸಿಕೊಡ್ಬೇಕು ಅಂತ ಮನವಿ ಕೊಟ್ಟಿದ್ದೀವಿ. ನಾವು ಇವತ್ತೇ
ಅವ್ರು ಕೂಡ ಬೇಕು. ನಾನು ಫುಲ್ ಬಿಜೆಪಿ.
ಸ್ಕೀಮ್ ಅದನ್ನು ಕೂಡ ಜನರಿಗೆ ಇವತ್ತು ಗ್ಯಾರಂಟಿಗಳನ್ನು ಕೂಡ ಮುಟ್ತಾ ಇಲ್ಲ.
ಇವತ್ತು ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮಾಡಿದ್ದಾರೆ, ಸರಾಯದ ಮೇಲೆ ಏರಿಕೆ ಮಾಡಿದ್ದಾರೆ. ಸಬ್ ರಿಜಿಸ್ಟರ್ ಅಲ್ಲಿ ಇವತ್ತು ನೋಂದಣಿಯನ್ನ ಮಾಡ್ಬೇಕಂದ್ರೆ ಅಲ್ಲಿಯೂ ಕೂಡ ದರ ಏರಿಕೆ ಮಾಡಿದ್ದಾರೆ. ಸಾರ್ವಜನಿಕರ ಮೇಲೆ ಇವತ್ತು ಒಂದ್ ಕಡೆ ಬರೆಯನ್ನ ಹಾಕ್ತಾ ಇದ್ದಾರೆ, ಅದೇ ರೀತಿ ಮತ್ತೊಂದು ಕಡೆ ಇವತ್ತು SCP TSP ಅಂತ ಅನುದಾನಗಳನ್ನ ಇವತ್ತು ದುರ್ಬಳಕೆಯನ್ನ ಮಾಡುವಂತ ಕೆಲಸ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಹೇಳ್ಬೇಕಾಗತ್ತೆ. ಈ ಹೋರಾಟಕ್ಕೆ ಇನ್ನೂ ಮುಂದೆ ನಮ್ಮ ರಾಜ್ಯದ ಅಧ್ಯಕ್ಷರಾದಂತಹ BY Vijayendra ಅವರ ನೇತೃತ್ವದಲ್ಲಿ ಇನ್ನೂ ಉಗ್ರವಾಗಿ ನಾವು ಮುಂದಿನ ದಿನಗಳಲ್ಲಿ ಹೋರಾಟವನ್ನ ಮಾಡೋಣ ಅಂತ ಅನ್ನುವ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಎಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತರ ಹಣವನ್ನ ಗ್ಯಾರಂಟಿ ಸ್ಕೀಮ್ಗಳಿಗೆ ಬಳಸಿಕೊಂಡಿರುವಂತ ಕಾಂಗ್ರೆಸ್ ಸರ್ಕಾರಕ್ಕೆ, ಇದರ ಬಗ್ಗೆ ತುಟಿ ಪಿಟಕ್ಕೆನ್ನದಂತ ದಲಿತ ಕಾಂಗ್ರೆಸ್ ಮುಖಂಡರಿಗೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ದಲಿತರಿಗಾದಂತ ಅನ್ಯಾಯದ ಬಗ್ಗೆ ಭಾರತೀಯ ಜನತಾ ಪಕ್ಷ ಸನ್ಮಾನ್ಯ ವಿಜಯೇಂದ್ರ ಅವರ ನೇತೃತ್ವದಲ್ಲಿ 14 ಟೀಮ್ಗಳನ್ನ ಮಾಡಿ 28 ಲೋಕಸಭಾ ಕ್ಷೇತ್ರಗಳಲ್ಲಿ ಏನು ದಲಿತ ಪರವಾಗಿ ಕೆಲಸ ಮಾಡಬೇಕಾದಂತ ಕಾಂಗ್ರೆಸ್ ಸರ್ಕಾರ ಯಾವ ರೀತಿಯಲ್ಲಿ ದಾರಿ ತಪ್ಪಿದೆ ಅನ್ನುವಂಥದ್ದನ್ನ ಜನರಿಗೆ ಮುಟ್ಸೋದು ಮತ್ತು ದಲಿತರಿಗಾದಂತ ಅನ್ಯಾಯಕ್ಕೆ ನ್ಯಾಯ ಕೊಡಿಸೋದಕ್ಕಾಗಿ ವಿಧಾನಸೌಧದ ಒಳಗಡೆ ಮತ್ತು ವಿಧಾನಸೌಧದ ಹೊರಗಡೆ ಹೋರಾಟವನ್ನು ಮಾಡಲಿಕ್ಕೆ ಇವತ್ತು ಭಾರತೀಯ ಜನತಾ ಪಕ್ಷ ತೀರ್ಮಾನ ಮಾಡಿದೆ. ಬಂಧುಗಳೇ, ಇವತ್ತು kalaburgi bidar ಲೋಕಸಭಾ ಕ್ಷೇತ್ರದಲ್ಲಿ ಮಾಜಿ ಉಪಮುಖ್ಯಮಂತ್ರಿಗಳು ಹಾಲಿ ಸಂಸತ್ ಸದಸ್ಯರಾದಂತ ಗೋವಿಂದ್ ಕಾರಜೋಳ ಅವರ ನೇತೃತ್ವದಲ್ಲಿ ಇವತ್ತು ಬೃಹತ್ ಹೋರಾಟವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಬಂಧುಗಳೇ, ಕಾಂಗ್ರೆಸ್ ಸರ್ಕಾರ ದಲಿತರು ಮೇಲೆ ಪ್ರಮಾಣವನ್ನು ಮಾಡಿ ಅಧಿಕಾರಕ್ಕೆ ಬಂದು ಈ 2 ವರ್ಷದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ 25,426 ಕೋಟಿ ರೂಪಾಯಿಗಳನ್ನ ದಲಿತರಿಗಾಗಿ ಮೀಸಲಿಟ್ಟಂತ ಹಣವನ್ನ ಗ್ಯಾರಂಟಿ ಸ್ಕೀಮ್ಗಳಿಗೆ ಉಪಯೋಗಿಸಿದ್ದಾರೆ. ನಾನು ಸಿದ್ದರಾಮಯ್ಯನವರಿಗೆ ಕೇಳ್ತೇನೆ, ದಲಿತರಾಮಯ್ಯನವರು ತಮ್ಮ ಬೆನ್ನನ್ನ ತಾವು ತಟ್ಕೊಳ್ತಾ ಇದ್ರು, ದಲಿತರಿಗೆ ಮೀಸಲಿಟ್ಟಂತ ಹಣವನ್ನ ದಲಿತರಿಗಾಗಿ ಮಾತ್ರ ಉಪಯೋಗಿಸಬೇಕು ಅನ್ನುವಂಥದ್ದನ್ನ. ಆದ್ರೆ ಸಿದ್ದರಾಮಯ್ಯನವರೇ, ಯಾವ ಬಸ್ನಲ್ಲಿ ಯಾವ ಹೆಣೆ ಹಿಂದುಳಿದ ವರ್ಗದವರು ಎಷ್ಟು ಜನ ತಿರುಗಾಡಿದ್ದಾರೆ ಅವ್ರ ಲೆಕ್ಕ ನಿಮ್ಗಿಲ್ಲ. ಆದ್ರೆ ಈಗ ದಲಿತರಿಗೆ ಇಟ್ಟಂತ ಹಣವನ್ನ ತೆಗೆದು ನೀವು ಗ್ಯಾರಂಟಿ ಸ್ಕೀಮ್ಗಳಿಗೆ 25,426 ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿದಿರಲ್ಲ ಈ 2 ವರ್ಷದಲ್ಲಿ. ನಿಮ್ಗೇನಾದ್ರೂ ಮಾನ ಮರ್ಯಾದೆ ಇದೆಯಾ? ದಲಿತರ ಬಗ್ಗೆ ಮಾತಾಡ್ತೀರಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಮಾತಾಡ್ತೀರಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅನ್ಯಾಯ ಮಾಡಿದ ಕಾಂಗ್ರೆಸ್ನಿಂದ ದಲಿತರ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇದು ಇಲ್ಲಿರುವಂತ ಕಾಂಗ್ರೆಸ್ಸಿನ ನಾಯಕರು ಕೂಡ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಇಲ್ಲಿರುವಂತ ರಾಜ್ಯದಲ್ಲಿರುವಂತ ದಲಿತ ಶಾಸಕರಿರ್ಬೋದು, ಕಾಂಗ್ರೆಸ್ ದಲಿತ ಮಂತ್ರಿಗಳಿರ್ಬೋದು, ಈ ಜಿಲ್ಲೆಯ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರೇ, ಅಂತಾರಾಷ್ಟ್ರೀಯ ಬಗ್ಗೆ ಮಾತಾಡ್ತೀರಿ, ರಾಜ್ಯದ ಬೇರೆ ಬೇರೆ ವಿಚಾರಗಳ ಬಗ್ಗೆ ಮಾತಾಡ್ತೀರಿ, ಮೋದಿ ಅಮಿತ್ ಶಾ ಬಗ್ಗೆ ಮಾತಾಡ್ತೀರಲ್ಲ, ನಿಮ್ಮದೇ ಜನಾಂಗಕ್ಕೆ ನಿಮ್ಮದೇ ಸರ್ಕಾರ ಅನ್ಯಾಯ ಮಾಡ್ತಾ ಇದೆ. ಧೈರ್ಯ ಇದ್ರೆ ನೀನು ಇದ್ರ ಬಗ್ಗೆ ಮಾತಾಡು ಖರ್ಗೆ ಅವರೇ, ಇದ್ರ ಬಗ್ಗೆ ಮಾತಾಡ್ಬೇಕು. ಯಾಕೋ ನಮ್ ಜಾಧವ್ ಅವರು ಮಾತಾಡ್ತಾರ ಅನ್ಕೊಂಡಿದ್ದೆ, ಮಾತಾಡಿಲ್ಲ. ನಾನ್ ಕೇಳ್ತೇನೆ ಖರ್ಗೆ ಅವರೇ, ಇಬ್ರು ಖರ್ಗೆ ಅವರು, ನೀವು ದಲಿತರ ಬಗ್ಗೆ ನಿಮಗೆ ಕಳಕಳಿ ಇದೆಯಾ? ದಲಿತರ ಬಗ್ಗೆ ಕಳಕಳಿ ಇದ್ರೆ ಇವತ್ತು 25,426 ಕೋಟಿ 2 ವರ್ಷದಲ್ಲಿ ದಲಿತರಿಗಿಟ್ಟ ಹಣ ಡೈವರ್ಟ್ ಮಾಡಿದಾರಲ್ಲ, ಯಾಕೆ ತುಟಿ ನೀವು ಬಿಚ್ಚುತ್ತಾ ಇಲ್ಲ? ಕೇಂದ್ರದಲ್ಲಿ ನೀವೇ ಹೈಕಮಾಂಡ್, ರಾಜ್ಯದಲ್ಲಿ ನಿಮ್ಮದೇ ದರ್ಬಾರ್. ಆದ್ರೆ ಸಿದ್ದರಾಮಯ್ಯನವರಿಗೆ ಹೇಳಿ ದಲಿತರ ಹಣವನ್ನ ಸರಿಯಾದ ಕೆಲಸಕ್ಕೆ ಉಪಯೋಗಕ್ಕೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಎಷ್ಟು ಈ ವರ್ಷದಲ್ಲಿ ಗಂಗಾ ಕಲ್ಯಾಣ ಯೋಜನೆಯಲ್ಲಿ ದಲಿತರಿಗೆ ಬೋರ್ವೆಲ್ ಹಾಕೊಟ್ಟಿದ್ದೀರಾ? ಎಷ್ಟು ಜನರಿಗೆ ಭೂ ಒಡೆತನ ಯೋಜನೆಯಲ್ಲಿ ಜಮೀನನ್ನ ಕೊಡಿಸಿದ್ದೀರಾ? ದಲಿತರಿಗೆ ಒಂದೇ ಒಂದು ಎಕರೆ ಭೂ ಒಡೆತನದಲ್ಲಿ ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಜಮೀನನ್ನ ಕೊಡ್ಲಿಕ್ಕಾಗಿಲ್ಲ. ರಾಜ್ಯದಲ್ಲಿ ಬಿಡಿ, ದಲಿತರದೇ ಮಂತ್ರಿ, ನಮ್ ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರೇ, ಕಲಬುರಗಿ ಜಿಲ್ಲೆನಲ್ಲಿ ಎಷ್ಟು ಜನ ಭೂ ಒಡೆತನದಲ್ಲಿ ನೀವು ಜಮೀನನ್ನ ಕೊಡ್ಸಿದ್ದೀರಾ? ಎಷ್ಟು ಜನರಿಗೆ ಗಂಗಾ ಕಲ್ಯಾಣ ಯೋಜನೆಯಲ್ಲಿ ನೀವು ಬೋರ್ವೆಲ್ಗಳನ್ನ ಹಾಕಿಸಿ ಸ್ವಯಂ ಉದ್ಯೋಗ ಮಾಡ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ? ಐರಾವತ ಯೋಜನೆಯಲ್ಲಿ ಬಡ ದಲಿತರಿಗೆ ವಾಹನಗಳನ್ನ ಎಷ್ಟು ಕೊಡಿಸ್ಕೊಟ್ಟಿದ್ದೀರಾ? ಎಷ್ಟು ಹಾಸ್ಟೆಲ್ ಕಟ್ಟಡಗಳನ್ನ ನೀವು ಕಟ್ಸಿದ್ದೀರಿ? ಯಾಕೆ ನೀವು ತುಟಿ ಬಿಚ್ತಾ ಇಲ್ಲ? ಯಾಕೆ ಅಂದ್ರೆ ದಲಿತರ ಓಟು, ಅಲ್ಪಸಂಖ್ಯಾತರ ಓಟು ನಿಮಗೆ ಅಧಿಕಾರಕ್ಕೆ ಬರ್ಲಿಕ್ಕೆ ಮಾತ್ರ ಬೇಕು, ಆಮೇಲೆ ದಲಿತರ ಉದ್ಧಾರ ನಿಮಗೆ ಬೇಕಾಗಿಲ್ಲ.
Bureau report, B Alert News.